ಬೆಂಗಳೂರು 2025, ರಾತ್ರಿ 11:45. ಮಳೆ ಸಣ್ಣದಾಗಿ ನಿರಂತರವಾಗಿ ಬೀಳ್ತಿರುತ್ತದೆ. ಕೆಆರ್ ಮಾರ್ಕೆಟೆಯ ಹಳೆಯ ಬದಿ ಗಲ್ಲಿಗಳಲ್ಲಿ ಯಾರು ಹೋಗ್ತಾರೋ ಅವರಿಗೆ ಮಾತ್ರ ಗೊತ್ತಿರೋ ಒಂದು ವಿಚಿತ್ರ ನಿಶಬ್ದ. ಅರಸ್ ಅನ್ನೋ 22 ವರ್ಷದ ಹುಡುಗ ಇಂಜಿನಿಯರಿಂಗ್ ಓದುತ್ತಾ ಯೂಟ್ಯೂಬ್ ಬ್ಲಾಗ್ ಮಾಡುವವನಾಗಿರ್ತಾನೆ. ಅವನಿಗೆ ಒಂದು ಅಭ್ಯಾಸ ಇರುತ್ತದೆ, ಬೆಂಗಳೂರು ಹಳೆಯ ಮರಗಳನ್ನ ಹುಡುಕೋದು. ಆ ರಾತ್ರಿ ಅವನಿಗೆ ಒಂದು ಅನಾಮಿಸಿಸ್ ಮೆಸೇಜ್ ಬರ್ತದೆ. 12:01ಕ್ಕೆ old KR market underground door ತೆರೆದುಕೊಳ್ಳುತ್ತದೆ, ಹೋಗಲು ಧೈರ್ಯ ಇದ್ದರೆ ಸುಳಿವು ಸಿಗುತ್ತದೆ ಅಂತ ಇರುತ್ತದೆ. ಅರಸ್ ಕುತೂಹಲ ಪಡ್ತಾನೆ, ಏನೋ ಸಿಕ್ಕುತ್ತೆ ಅನ್ನೋ ಭಾವನೆ ಇರುತ್ತದೆ. ಗೋಪುರ ಹಾಕಿಕೊಂಡು ಹೊರಡ್ತಾನೆ ಅವನು. ಮಾರುಕಟ್ಟೆಯಲ್ಲಿ ಯಾರೂ ಇರಲ್ಲ. ಹೆಂಡೆಗಳ ಮುಚ್ಚಿರೋ ಗೇಟ್ ಹಿಂದೆ ಒಂದು ದೊಡ್ಡ ಕಲ್ಲಿನ ಬಾಗಿಲು ಕಾಣಿಸುತ್ತದೆ. ಅವನಿಗೆ ಇದು ಯಾರೆಲ್ಲ ಗೊತ್ತಿರೋ ಜಾಗದಂತೆ ಕಾಣಿಸಲ್ಲ. 12:01ಕ್ಕೆ ತಡಕ್ಕಂತ ಬಾಗಿಲು ಸ್ವತಃ ತೆಗೆದುಕೊಳ್ಳುತ್ತದೆ. ಒಳಗೆ ಒಂದು ಇಳಿಜಾರು ಹಾದಿ ಇರುತ್ತದೆ. ಹಳೆಯ ದೀಪಗಳು, ಗೋಡೆ ಮೇಲೆ 1800ರ ಕಾಲದ ಚಿಹ್ನೆ ಅಂತ ಇರುತ್ತದೆ. ಅರಸ್ ಗೋಪುರ ಆನ್ ಮಾಡಿ ಓಡ್ತಾ ಕೆಳಗಿಳಿಯುತ್ತಾನೆ. ಹಾದಿ ಮುಗಿದ ಮೇಲೆ ಒಂದು ದೊಡ್ಡ ಕಲ್ಲಿನ ವಲಯ ಇರುತ್ತದೆ, ಟೈಮ್ ಸರ್ಕಲ್ ತರ. ಈ ವಲಯದ ಮಧ್ಯದಲ್ಲಿ ಹೆಜ್ಜೆ ಇಟ್ಟಾಗ ಹಠಾತ್ ಒಂದು ಬೆಳಕಿನ ಸ್ಫೋಟ ಬರುತ್ತದೆ. ಎಲ್ಲವೂ ಖಾಲಿ ಮತ್ತು ಮತ್ತೊಂದು ಯುಗ. ಅರಸ್ ಕಣ್ಣು ತೆಗೆಯುವಾಗ ತನ್ನ ಮುಂದಿದ್ದದ್ದು 1834ರ ಬೆಂಗಳೂರು. ಕೆಳಗಡೆ ಬುಲ್ಲಾಕ್ ಕಾರ್ಟ್ ಅಂತ ಇರುತ್ತದೆ. ಕಾಲ್ಪೆಟ್ಟು ಕಟ್ಟಡಗಳು, ಬಿಳಿ ಧೂಳಿನ ರಸ್ತೆಗಳು, ಬ್ರಿಟಿಷ್ ಸಿಪಾಯಿಗಳ ಪಾಳೆಯಾಗಿತ್ತು. ಯಾರಿಗೂ ಅವನ ಡ್ರೆಸ್ ಅರ್ಥ ಆಗೋದಿಲ್ಲ. ಫೋನ್ ನನ್ನ ಚೆಕ್ ಮಾಡಿ ನೋಡ್ತಾನೆ, ನೆಟ್ವರ್ಕ್ ಇಲ್ಲ, ಬ್ಯಾಟರಿ ಡ್ರೈನ್ ಆಗ್ತಾ ಇದೆ. ಹಠಾತ್ ಹಿಂದೆ ಒಂದು ಹುಡುಗಿ ಬಂದು ನಿಂತ್ಕೋತಾಳೆ ಅವನ ಹಿಂದೆ. ಇಲ್ಲಿ ಯಾರು ನೀವು, ಈ ಬಟ್ಟೆ ಏನಿದೆ ಈ ತರ ಇದೆ ಅಂತ ಕೇಳ್ತಾಳೆ. ಅದು ಅದಿತಿ, 18 ವರ್ಷದ ಸ್ಥಳೀಯ ಹುಡುಗಿ. ಅರಸ್ ಭಯಪಟ್ಟು, ನಾನು ಅನ್ವೇಷಕ, ದಾರಿ ತಪ್ಪಿ ಬಂದಿದ್ದೀನಿ ಅಂತ ಹೇಳ್ತಾನೆ. ಅವಳಿಗೆ ಅನುಮಾನ, ಆದರೂ ನೆರವು ನೀಡ್ತಾಳೆ. ಇಲ್ಲಿ ಬ್ರಿಟಿಷರು ಎಲ್ಲರನ್ನು ನೋಡ್ತಿರ್ತಾರೆ, ನೀವು ಯಾವ ಊರಿನಿಂದ ಬಂದಿದ್ದೀರಿ ಅಂತ ಹೇಳ್ಬೇಕು ಅಂತ ಹೇಳ್ತಾನೆ. ಅರಸ್ ಸುಮ್ಮನೆ ನಗುತ್ತಾನೆ, ಈ ಯುಗ ಅಪಾಯಕಾರಿ ಅಂದುಕೊಂಡು. ಅದಿತಿ ಅರಸ್ನ ಹಳೆಯ ಮನೆಯೊಂದಕ್ಕೆ ಕರೆದುಕೊಂಡು ಹೋಗ್ತಾಳೆ. ಒಳಗೆ ಅವಳ ತಾತ ಹಳೆಯ ಹಾಳೆಗಳಲ್ಲಿ ಸಂಗ್ರಹಿಸಿ ರಿಸರ್ಚ್ ಮಾಡ್ತಿರುವ ವ್ಯಕ್ತಿ. ಅವನು ಒಂದು ಚೀಟಿಯನ್ನ ತೋರಿಸ್ತಾನೆ. ಬೆಂಗಳೂರು ಕೆಳಗೆ ಗುಪ್ತ ಸುರಂಗ, ಅದು ಕಾಲದ ಬಾಗಿಲು. ಯಾರು ತಪ್ಪಾಗಿ ಕೆಳಗೆ ಪ್ರವೇಶಿಸಿದರೂ ಹಿಂತಿರುಗಲು ಒಂದು ಷರತ್ತಿದೆ. 3 ಮಂಗಳವಾರದ ಚಕ್ರ ಮುಗಿಯುವೊಳಗೆ ಮಾತ್ರ, ಇಲ್ಲದಿದ್ದರೆ ಅವರು ಕಾಲದಲ್ಲೇ ಸಿಕ್ಕಿಹಾಕಿಕೊಳ್ಳುತ್ತಾರೆ ಅಂತ ಹೇಳ್ತಾನೆ. ಅರಸ್ಗೆ ಶಾಕ್ ಆಗುತ್ತದೆ. ಅವನು ಬಂದ ಬಾಗಿಲು ಅದೇ ಬಾಗಿಲು, ಆದರೆ ಹಿಂತಿರುಗುವ ಮಾತ್ರ ಅವನಿಗೆ ಗೊತ್ತಿಲ್ಲ.
ಅರಸ್ ಟೈಮ್ ಸರ್ಕಲ್ನ ಬಾಗಿಲು ಹುಡುಕೋಕೆ ಹೊರಡ್ತಾನೆ ಅಲ್ಲಿಂದ. ಅದಿತಿ ಅವನಿಗೆ ಹೆಲ್ಪ್ ಮಾಡುವುದಾಗಿ ಹೇಳ್ತಾಳೆ. ದುಡ್ಡಿಲ್ಲ, ಅನ್ಯ ಭಾಷೆ, ಸ್ಟ್ರೇಂಜ್ ಕ್ಲೋತ್ಸ್. ಅವನು ಒಬ್ಬನೇ ಈ ಯುಗದಲ್ಲಿ ಸರ್ವೈವ್ ಮಾಡೋದು ತುಂಬಾ ಕಷ್ಟ ಆಗಿರ್ತದೆ. ಗಲ್ಲಿಗಳಲ್ಲಿ ಹುಡುಕಾಟ ಮಾಡ್ತಾ ಇದ್ದಾಗ ಬ್ರಿಟಿಷ್ ಸಿಪಾಯಿಗಳು ಅವನನ್ನ ಹಿಡಿಯುತ್ತಾರೆ. ನಾವು ನೋಡಿಲ್ಲದ ಬಟ್ಟೆ, ಕಾನ್ಸಲ್ಟ್ ಫ್ರಮ್ ಫಾಂಟ್ ಅಂತ ಹೇಳಿ ಹಿಡಿಯಲು ಬರುತ್ತಾರೆ. ಅರಸ್ ಅಲ್ಲಿಂದ ಓಡ್ತಾನೆ. ಅದಿತಿ ಸಹ ಅವನಿಗೆ ತಪ್ಪಿಸಿಕೊಳ್ಳಲು ಹೆಲ್ಪ್ ಮಾಡ್ಕೊಡ್ತಾಳೆ. ಒಬ್ಬ ಹಳೆಯ ಸನ್ಯಾಸಿ ಅರಸ್ಗೆ ಒಂದು ಗಡಿಯಾರ ಕೊಡ್ತಾನೆ. ಬಾಲಕ, ನೀನು ಕಾಲವನ್ನ ದಾಟಿದ್ದೀಯಾ, ನಿನ್ನ ಟೈಮ್ ಲೈನ್ ಅನ್ಸ್ಟೇಬಲ್ ಆಗಿದೆ. ಈ ಗಡಿಯಾರ ನಿನ್ನ ಮುಂದಕ್ಕೆ ಕೊಂಡೊಯ್ಯುತ್ತದೆ, ಆದರೆ ನೀನು ನಿನ್ನ ತಪ್ಪಿನ ಕ್ಷಣ ಅರಿತಾಗ ಮಾತ್ರ ಅದು ಕೆಲಸ ಮಾಡುತ್ತದೆ ಅಂತ ಹೇಳ್ತಾನೆ. ಅರಸ್ ಗೊಂದಲದಲ್ಲೇ ತನ್ನ ತಪ್ಪು ಕ್ಷಣನ ಅಂತ ಹೇಳ್ಕತಾನೆ. ಸನ್ಯಾಸಿ ನಗುತ್ತಾ, ಕಾಲ ಯಾರನ್ನೂ ಕ್ಷಮಿಸದೇ ಇರೋದಿಲ್ಲ, ಆದರೆ ಪರೀಕ್ಷೆ ಕೊಡುತ್ತದೆ ಅಂತಾನೆ. ಹೊಸ ಟ್ವಿಸ್ಟ್. ಅರಸ್ ಕಣ್ಣು ಮುಚ್ಚಿದಾಗ ಎಚ್ಚರವಾದಾಗ ಅದೇ ದಿನ, ಅದೇ ಗಾಳಿ, ಅದೇ ಸಂಭಾಷಣೆ ಪುನಃ ರಿಪೀಟ್ ಆಗುತ್ತದೆ. ಅವನು ಟೈಮ್ ಲೂಪ್ನಲ್ಲಿ ಸಿಲುಕಿದ್ದಾನೆ. ಅದಿತಿ ಕೂಡ ಗಮನಿಸ್ತಾಳೆ. ನೀನು ಇದೇ ಮಾತು ನಿನ್ನೆ ಹೇಳಿದ್ರಿ, ನಿಮ್ಮ ಜೊತೆ ಏನು ನಡೀತಾ ಇದೆ ಅಂತ ಹೇಳ್ತಾಳೆ. ಅವನು ನಿಜ ಹೇಳ್ತಾನೆ. ಅವನು ಇರೋ ನಿಜವನ್ನೆಲ್ಲ ಹೇಳ್ತಾನೆ. ಅವಳು ಕೇಳಿ ಆಶ್ಚರ್ಯ ಪಡುತ್ತಾಳೆ. ಅದಿತಿ ತನ್ನ ತಾತನ ಅಟ್ಲಾಸ್ ತೋರಿಸ್ತಾಳೆ. ಹಳೆಯ ಬೆಂಗಳೂರಿನ ನಕ್ಷೆ, ಅದರ ಮಧ್ಯದಲ್ಲಿ ಒಂದು ಕಂಪ್ಲೀಟ್ ಆಗಿ ಕತ್ತಲಾಗಿರುವ ಪ್ರದೇಶ. ತಾತ ಚಪ್ಪರಿಸಿ, ಅದು ಮರಳದ ಹಳ್ಳಿ, ಯಾರು ಅಲ್ಲಿಗೆ ಹೋಗೋದಿಲ್ಲ, ಅಲ್ಲಿ ಟೈಮ್ ಡೋರ್ ಇದೆ ಅನ್ನೋ ಒಂದು ರೂಮರ್ ಇದೆ ಅಂತ ಹೇಳ್ತಾನೆ. ಅರಸ್ಗೆ ಇದು ಲಾಸ್ಟ್ ಹೋಪ್. ಅವಳು ಮತ್ತು ಅರಸ್ ರಾತ್ರಿ ಗುಟ್ಟಾಗಿ ಹಳ್ಳಿಗೆ ಹೋಗ್ತಾರೆ. ಇದು ಕ್ರೀಪಿ ಮಿಸ್ಟ್ನಿಂದ ತುಂಬಿರುತ್ತದೆ. Some houses intact, some half brokens. ಅರಸ್ನ heart beat ಜೋರಾಗಿರುತ್ತದೆ. ಹಳ್ಳಿಯ ಮಧ್ಯದಲ್ಲಿ ಕಾಲದ ಕಲ್ಲಿನ ತುಂಡುಗಳು, ಒಂದು ಹ್ಯೂಜ್ ಸ್ಪೆರಿಕಲ್ ಸ್ಟ್ರಕ್ಚರ್ ಸಿಗುತ್ತದೆ ಅವನಿಗೆ. ಅರಸ್ ಅದರೊಳಕ್ಕೆ ಹೋಗ್ತಾನೆ. ಕಲ್ಲಿನ ಒಳಗೆ ನಿಂತಾಗ ಅವನ ಚೈಲ್ಡ್ಹುಡ್ ಮಿಸ್ಟೇಕ್ಸ್ ರಿಗ್ರೆಸ್ ಫ್ಲಾಕ್ಸ್ ಆಗೋದು ಆರಂಭವಾಗುತ್ತದೆ. ಅವನು ರಿಯಲೈಸ್ ಮಾಡ್ತಾನೆ, ನಿಜವಾದ ತಪ್ಪು ಅವನು ಜೀವನದಲ್ಲಿ ಸದಾ ಮುಂದಿನ ದಿನ ಎಂಬ ತಾಪಕ್ಕೆ ಈ ಕ್ಷಣ ಕಳೆದುಕೊಳ್ಳುತ್ತಿದ್ದ. ಆದರೆ ಅದೇ ತತ್ವ ಈಗ ಟೈಮ್ ಲೂಪ್ ಆಗಿ ಲೈಫ್ ರಿಪೀಟ್ ಮಾಡುತ್ತಿತ್ತು. ಅವನ ಕಣ್ಣಲ್ಲಿ ಕಣ್ಣೀರು. ಗಡಿಯಾರ ಸಡನ್ ಆಗಿ ಗ್ಲೋ ಆಗುತ್ತದೆ. ಅವರು ಹಳ್ಳಿಯಲ್ಲಿ ಸಿಕ್ಕಿ ಬಿಡ್ತಾರೆ. ಬ್ರಿಟಿಷ್ ಸಿಪಾಯಿಗಳು ಇಬ್ಬರನ್ನ ಸುತ್ತುವರಿತಾರೆ. ಇಲ್ಲಿ ಯಾರು ನೀವು, ಯಾರು ಪರ್ಮಿಷನ್ ಕೊಟ್ಟರು ಇಲ್ಲಿ ಬರೋಕೆ ಅಂತ ಹೇಳ್ತಾರೆ. ಅರಸ್ ಅಲ್ಲಿಂದ ಓಡ್ತಾನೆ. ಅದಿತಿಗೆ ಓಡೋ ಬರ ರಭಸದಲ್ಲಿ ಬಿದ್ದು ಗಾಯ ಮಾಡ್ಕೊಳ್ತಾಳೆ. ಅವಳು ನಿಟ್ಟುಸಿರು ಬಿಡುತ್ತಾ, ನೀನು ಹಿಂದಿರುಗು, ನೀನು ನಿನ್ನ ಬಂದ ಯುಗಕ್ಕೆ ಹೋಗು, ಇಲ್ಲಿ ನಮ್ಮ ಬದುಕು ಇದೇ ರೀತಿ ಇರುತ್ತದೆ ಅಂತ ಹೇಳ್ತಾಳೆ. ಅರಸ್ ಕೂಗುತ್ತಾನೆ, ಇಲ್ಲ, ನಿನಗೆ ಏನೂ ಆಗಬಾರದು ಅಂತ. ಆದರೆ ಟೈಮ್ ಸರ್ಕಲ್ ಆಕ್ಟಿವೇಟ್ ಆಗುತ್ತದೆ. ಬೆಳಕಿನ ಸ್ಫೋಟ. ಅರಸ್ ಮತ್ತೆ 2025ರಲ್ಲಿ ಇರ್ತಾನೆ, ಕೆಆರ್ ಮಾರ್ಕೆಟ್ನ ಅಂಡರ್ ಗ್ರೌಂಡ್ ಅಲ್ಲಿ.
ಗೋಪ್ರೋ ಇನ್ನೂ ರೆಕಾರ್ಡಿಂಗ್ ಆಗುತ್ತಿರ್ತದೆ. ಅವನು ಹೊರ ಬರುತ್ತಾನೆ. ಆದರೆ ಗೋಪ್ರೋ ಚೆಕ್ ಮಾಡಿದಾಗ ಅವನಿಗೆ ಒಂದು ದೊಡ್ಡ ಶಾಕ್ ಇರುತ್ತದೆ. ಗೋಪುರದಲ್ಲಿ ಅವನು ಕ್ಯಾಪ್ಚರ್ ಮಾಡಿದ 1834ರ ಯುಗದ ಬಿಲ್ಡಿಂಗ್ಸ್ಗಳು, ಸಿಪಾಯಿಗಳು, ಟೈಮ್ ಡೋರ್ಗಳು ಎಲ್ಲವೂ ವಿಸಿಬಲ್ ಆಗಿರ್ತದೆ. ಸಂಪೂರ್ಣ ವಿಡಿಯೋ ದಾಖಲಾಗಿದೆ. ಅವನಿಗೆ ಗೂಸ್ ಬಂಪ್ಸ್. ಆದರೆ ಬಿಗ್ಗೆಸ್ಟ್ ಶಾಕ್ ಏನಂದ್ರೆ ಸೆಲ್ಫಿ ಮೋಡ್ನಲ್ಲಿ ಒಂದು 2 ಸೆಕೆಂಡ್ ಕ್ಲಿಪ್. ಅರಸ್ ಹಿಂದಿನಿಂದ ಅದಿತಿ ನಿಂತುಕೊಂಡು ನಗುತ್ತಿರ್ತಾಳೆ ಮತ್ತು ಸ್ಲೋಲಿ ಕಣ್ಮರೆಯಾಗುತ್ತಾಳೆ. ಅವನು British era archives, old church records search ಮಾಡ್ತಾನೆ. ಒಂದು ಫೈಲ್ನಲ್ಲಿ ಸಿಕ್ಕದ್ದು Aditya local girl, 1834, went missing during British raid in ಮರಳದ ಹಳ್ಳಿ, ನೆವರ್ ಫೌಂಡ್ ಅಂತ ಇರುತ್ತೆ. ಅವನು ಕಣ್ಣನ್ನ ಕೆಳಗಿಳಿಸುತ್ತಾನೆ. ಅವನು ಹಿಂದಿರುಗಲು ಪ್ರಯತ್ನಿಸುತ್ತಾನೆ. ಆದರೆ ಕಲ್ಲಿನ ಬಾಗಿಲು. ಆ ರಾತ್ರಿ ಏನೂ ಇರೋದಿಲ್ಲ ಅಲ್ಲಿ. ರೋಡ್ ಮೇಲೆ ಸಾಧಾರಣ ಗೋಡೆ ಮಾತ್ರ. ಅರಸ್ಗೆ ಅದು ಅರ್ಥ ಆಗುತ್ತದೆ, ಟೈಮ್ ಡೋರ್ 100 ವರ್ಷಕ್ಕೆ ಒಂದು ಸಲ ಮಾತ್ರ ತೆರೆಯುತ್ತದೆ ಎಂದು. ಆದರೆ ಅದಿತಿ, ಅವಳು ಇನ್ನು ಮರಳದ ಹಳ್ಳಿಯಲ್ಲಿ ಸಿಕ್ಕಿಕೊಂಡವಳೇ ಆಗಿರ್ತಾಳೆ. ಇದಾಗಿತ್ತು ಇಂದಿನ ಕತೆ, ಮರಳದ ಕ್ಷಣಗಳು. ಕಾಲದ ಬಾಗಿಲು, ಮರೆಯಾದ ಹಳ್ಳಿ, ಅಳಿದು ಹೋದ ಬದುಕು ಮತ್ತು ಯಾವ ಕ್ಷಣವೂ ವ್ಯರ್ಥ ಅಲ್ಲ ಅಂತ ಜೀವನ ಹೇಳೋ ಒಂದು ಗುಪ್ತ ಸತ್ಯ. ನಿಮಗೆ ಈ ಕತೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಲೈಕ್, ಶೇರ್ ಮತ್ತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅರಸ್ ಹಿಂದಕ್ಕೆ ಹೋಗ್ತಾನ, ಅದಿತಿ ಮರಳಿ ಬರುತ್ತಾಳ ಮತ್ತು ಮರಳದ ಹಳ್ಳಿ ಇನ್ನು ಯಾರನ್ನಾದರೂ ಕರೆಸುತ್ತಾ ಇದೆಯಾ? ಮುಂದಿನ ಎಪಿಸೋಡ್ನಲ್ಲಿ ಇದು ಭಯಾನಕ, ಇನ್ನೂ ಗಾಢ ಮತ್ತು ಇನ್ನೂ ಸಿನಿಮ್ಯಾಟಿಕ್ ಆಗಿರುವ ಕತೆ ತೆಗೆದುಕೊಂಡು ಬರ್ತೀವಿ. ನಿಮ್ಮ ಬೆಂಬಲ ನನಗೆ ಶಕ್ತಿಯಾಗಿರ್ತದೆ. ಮುಂದಿನ ವಿಡಿಯೋವರೆಗೂ ನೀವು ಕೇಳುತ್ತೀರಿ ಸಿನಿಮ್ಯಾಟಿಕ್ ವರ್ಲ್ಡ್ ಚಾನಲ್ನ. ಎಚ್ಚರ, ಕಾಲದ ಬಾಗಿಲು ಎಲ್ಲಾದರೂ ತೆಗೆದುಕೊಳ್ಳಬಹುದು.